ನನ್ನ ತಮ್ಮ ಅಪರೂಪಕ್ಕೆ ವೀಡಿಯೋಗೆ ಸಿಗ್ತಿದೆ ನೋಡಿ. ಹ್ಞೂ
ಅಲ್ಲೇ ಫೋಟೋ ತೆಗಿಯಕ್ಕೆ ಅಷ್ಟೇ ಕನಕ.
ಹ್ಞೂ ಸಿಂಹ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಒಳ್ಳೇದು ಮಾಡಲಿ. ಒಂಬತ್ತನೇ ಕ್ಲಾಸನ್ನು ಹತ್ತನೇ ಕ್ಲಾಸನ್ನು ಯಶಸ್ವಿಯಾಗಿ ಪಾಸ್ ಮಾಡು. ಏನು? ಹ್ಞೂ ಏನವಾ ಮುದ್ದು, ಏನು ಬೇಕು? ಅಯ್ಯೋ ಕ್ಯೂಟಿ, ಏನು ಬೇಕು? ಏನು? ಆ ಏನವ? ಏನು?
ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಇದು ಇವಾಗ ನೋಡ್ತಿರೋ ವೀಡಿಯೋ ಬಂದು ಮಂಗಳವಾರದ ಆ್ಯಂಡ್ ಬುಧವಾರದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲಿ ರ್ಯಾಂಡಮ್ ಮಿನಿ ವ್ಲಾಗ್ ಆ್ಯಂಡ್ ಒಂದು ದೇವಸ್ಥಾನದ ದರ್ಶನ ಆ್ಯಂಡ್ ನಮ್ಮ ಸಿಂಹನ ಬರ್ತಡೇ ಮಾಡಿದ್ವಿ. ಅದೆಲ್ಲ ಹೇಗಿತ್ತು ಅಂತ ಮುಂದೆ ನೋಡ್ಬೋದು. ಸೊ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ನನ್ನ ಮಗಳು ತಿಂಡಿ ಬೇಕು ಅಂತ ತಿಂಡಿ ಇಸ್ಕೊಂಡು ಸೈಲೆಂಟಾಗಿ ಜಾಗ ಖಾಲಿ ಮಾಡಿದ್ಲು ನೋಡಿ. ಇದು ಮಂಗಳವಾರದ ದಿನದ ಮೆನು: ಚಿತ್ರಾನ್ನ, ಆ್ಯಪಲ್ಲು, ಆರೆಂಜ್. ನನ್ನ ಮಗನಿಗೆ ಆರೆಂಜ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಅದು ಡೈಲಿ ಇದ್ದೇ ಇರುತ್ತೆ. ರೆಡಿ ಆದಮೇಲೆ ಇಬ್ಬರು ಆಚೆಗೆ ಬರ್ತಾವ್ರೆ. ಅವ್ನು ರೆಡಿಯಾಗಿ ಇನ್ನೂ ಟೈಮ್ ಇದ್ದರೂ ಇವಳು ಹಿಂಸೆ ಕೊಟ್ಕೊಂಡು ಆಚೆಗಂತೂ ಕರ್ಕೊ ಬಂದೇ ಬರ್ತಾಳೆ. ಇವನು ವ್ಯಾನ್ ಹತ್ಸಿ ಒಳಗೆ ಬಂದ್ವಿ. ನನಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ, ಬೇರೆಯವರಿಗೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತು, ನನಗೆ ತುಂಬ ಇಷ್ಟ ಅಂತ ಹೇಳಿ ಉಪ್ಪಿಟ್ಟು ಮಾಡಿದ್ವಿ ಇವತ್ತು ತಿಂಡಿಗೆ. ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗಿದ್ರು, ಅವ್ರಿಗೆ ಉಪ್ಪಿಟ್ಟು ಇಷ್ಟ ಇಲ್ಲ, ಅದಕ್ಕೆ ಅವ್ರು ಇಲ್ದಿರೋ ಟೈಮಲ್ಲಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದಿದ್ದಾಯಿತು. ಅದಾದಮೇಲೆ ನಮ್ಮ ಹುಡುಗಿ ಒಂದು ಕಾಲು ಚೈನ ಕಿತ್ತಾಕಬಿಡ್ತು ಅಂದ್ಬಿಟ್ಟು ಇನ್ನೊಂದು ಕಾಲು ಚೈನು, ಇದು ಹೋದ ವರ್ಷ ಅವ್ರ ಅಣ್ಣ ರಾಖಿ ಹಬ್ಬಕ್ಕೆ ಗಿಫ್ಟ್ ಕೊಟ್ಟಿದ್ದದ್ದು ಕಾಲು ಚೈನ್ ಹಾಕಿಸ್ಕೊತಾ ಅವಳೆ. ಆದಮೇಲೆ ಆ ಮನೆ ಹತ್ರ ಹೋದರು. ಇವತ್ತು ನಾನು ಹೋಗಿರಲಿಲ್ಲ. ಇಬ್ಬರು ನೋಡಿ ಆಟ ಆಡ್ತಾವ್ರೆ. ಅದೇ ಪಾರ್ಕಲ್ಲಿ ಇಟ್ಟಿರ್ತಾರಲ್ಲ, ಅದ್ರದ್ದು ಮೂಲ ಬಂದು ಇದೆ. ಈ ಎತ್ತಿನ ಗಾಡಿ ಮೇಲೆ ಆಡೋದನ್ನೇ ಪಾರ್ಕಲ್ಲಿ ಮಾಡೋ ಆಧುನೀಕರಣದ ಟಚ್ ಕೊಟ್ಟು ಮಾಡಿಟ್ಟಿದ್ದಾರೆ. ಎರಡು ಮೂರು ವೀಡಿಯೋದಲ್ಲಿ ಹೇಳಿದ್ದೀನಿ. ಇವ್ರಿಬ್ಬರನ್ನ ಆಟ ಆಡ್ಸ್ಕೊಂಡು ನಮ್ಮಮ್ಮ ಮನೆಗೆ ಕರ್ಕೊಂಡು ಬಂತು. ಇವಳು ನೋಡಿ ಬೋಸಿಲಿ ಎಲ್ಕ ಅನ್ನ ತಿನ್ನಿಸ್ತಾವಳೆ. ಯಾವ ಥರ ಅನ್ನ ತಿನ್ನಿಸೋದು ಅಂತ ನೀವು ಸಿ ಕಲ್ತ್ಕೊಳ್ಳಿ. ಬೋಸಿಲಿ ಒಂದು ಅಗ್ಲು ಅನ್ನನೂ ಇಲ್ಲ, ಆದರೂ ಪೋಸ್ ಕೊಡ್ತಾವಳೆ ನನ್ನ ಮಗಳು ಅಷ್ಟೇ. ಇದಾದಮೇಲೆ ಪುಣ್ಯಕೋಟಿ ಕತೆ ನೋಡ್ತಾವಳೆ. ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟದವಳಿಗೆ. ಒಂದು ಅರ್ಧ ನೋಡ್ತಾಳೆ, ಇನ್ನು ಅರ್ಧ ಬರೀ ಆ್ಯಕ್ಷನ್ ಮಾಡಿ ತೋರಿಸ್ತಾಳೆ ಇವಳು. ಇದು ಮಂಗಳವಾರದ ವ್ಲಾಗ್ ಆಗಿತ್ತು ಅಷ್ಟೇ. ಇವಾಗ ನೋಡ್ತಿರೋದು ಬಂದು ಬುಧವಾರದ ವ್ಲಾಗ್. ನನ್ನ ದಿನ ಹೀಗೆ ಶುರುವಾಯಿತು. ಎದ್ದು ನನ್ನ ಮಗನಿಗೆ ತಿನ್ನೋದಕ್ಕೆ ಚಪಾತಿ ಹಾಕೊಟ್ಟೆ, ಬ್ರಷ್ ಎಲ್ಲ ಮಾಡಿಸಿ. ಇವಳು ನೋಡಿ ನಮ್ಮ ಮನೇಲಿರೋ ಪುಟ್ಟ ಇಲಿ ಮರಿ ಕಟ್ಟಿರೋ ಮೊಳಕೆ ಕಾಳನ್ನು, ಹಸಿ ಮೊಳಕೆ ಕಾಳನ್ನು ಬಿಡದೆ ಎತ್ಕಿ ತಿಂತೈತೆ. ಯಾವ ಕತೆ ಮಾಡೈತೆ ಅಂತ ನೋಡಿ.
ಇವತ್ತಿನ ಮೆನು ಚಪಾತಿ, ಸಾಂಬಾರ್, ಸೀಬೆಕಾಯಿ ಆ್ಯಂಡ್ ಆರೆಂಜ್ ಆಗಿತ್ತು. ಅವ್ನು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ನನ್ನ ಮಗ ರೆಡಿಯಾದ. ಇವಳು ತಿಂಡಿ ತಿಂತಾ ಕೂತವಳೆ, ತಿಂಡಿ ಪೋತಿ. ಅವಳು ಸುಮ್ಮನೆ ಕೂರಿಸ್ಬೇಕು ಅಂದರೆ ಒಂದು ಎರಡು ಕಾಳು ತಟ್ಟೆಗೆ ಏನಾದರೂ ಹಾಕ್ಕೊಡ್ಬೇಕು. ಇದಾದಮೇಲೆ ಬೆಳಿಗ್ಗೆನೇ ಸ್ನಾನ ಮಾಡಿಕೊಂಡು ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿ ಹೊರಟೆ. ನಾನು ಹೊರಟಿದ್ದು ನಮ್ಮ ಶುಷನ್ ಜೊತೆಗೆ ಹೊರಟೆ. ಎಲ್ಲಿಗೆ ಬೇಕಲ್ಲಿಗೆ ಸೈಲೆಂಟಾಗಿ ಕರ್ಕೊಂಡು ಹೋಗೋದು ಇವನೊಬ್ಬನೇ, ಅದಕ್ಕೆ ಅವನ ಜೊತೆ ಗಾಡಿ ಹತ್ತಿ ಹೊರಟೆ. ಇವಾಗ ಹೋಗ್ತಿರೋದು ಒಂದು ಪವರ್ಫುಲ್ ದೇವರ ದ ದೇವಸ್ಥಾನಕ್ಕೆ. ದೇವರ ಹೆಸರು ಬಂದು ಬಳ್ಳಾರಮ್ಮನ ದೇವಸ್ಥಾನ ಅಂತ, ಬಳ್ಳಾರ ದೇವಮ್ಮನ ದೇವಸ್ಥಾನ ಅಂತ. ನೋಡಿ, ಇನ್ನೂ ಹಳ್ಳಿ ಕಡೆ ಎಷ್ಟೊಂದು ದಾರಿಗಳು ಅಭಿವೃದ್ಧಿ ಹೊಂದೇ ಇಲ್ಲ. ಈ ಊರಿಗೆ ಇದು ಕೋಣನಹಳ್ಳಿ ಅಂತ, ಇನ್ನೂ ಬಸ್ಸು ಕೂಡ ಇಲ್ಲ, ರೋಡ್ ಕೂಡ ಈ ರೀತಿ ಐತೆ. ಅಲ್ಲೇ ಒಬ್ಬರು ರಿಲೇಟಿವ್ ಮನೆಗೆ ಹೋಗಬೇಕಿತ್ತು, ಹೋಗಿದ್ದು. ನಾನು ಬಂದಿದ್ದು ದೇವಸ್ಥಾನಕ್ಕೆ. ಫುಲ್ ಗದ್ದೆ ನಡುವೆ ನಮ್ಮ ಹೊಸ ಬ್ಯಾಂಗ್ಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ ಪಕ್ಕ ಈ ದೇವಸ್ಥಾನ ಇರೋದು. ತುಂಬ ಹಳೆಯ ದೇವಸ್ಥಾನ. ಬಟ್ ಇದನ್ನು ನಾನು ನೋಡಿದ್ದು ಎರಡು ವರ್ಷದ ಹಿಂದೆ. ಕೇಳಿದ್ದೆ ಆ ದೇವಸ್ಥಾನ ಇದೆ ಅಂತ. ನಾನು ಆ ದೇವ್ರ ದರ್ಶನ ಪಡೆದಿದ್ದು ಎರಡು ವರ್ಷದ ಹಿಂದೆ.
ಅಂದ್ರೆ ಮೊದಲೇ ಭಯ, ಇಂಥ ಬಂಡಿ ಜಾಡಲ್ಲೇ ಕಣೋ ಬಿದ್ದದ್ದು. ಬಳ್ಳಾರಮ್ಮನ ದೇವಸ್ಥಾನಕ್ಕೆ ದಾರಿ. ಟಡನ್ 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 ಟಡನ್.
ನೀವಿವಾಗ ನೋಡ್ತಾ ಇರೋದೇ ಬಳ್ಳಾರ ದೇವಮ್ಮನ ದೇವಸ್ಥಾನ. ನಾವು ದೇವಸ್ಥಾನದ ಹತ್ರ ಬಂದ್ವಿ. ನಾನು ಸ್ಲಿಪ್ಪರ್ಸ್ ಬಿಟ್ಟು ಕಾಲು ತೊಳೆಯೋಣ ಅಂತ ಹೋಗಿ ಕಾಲು ತೊಳ್ಕೊಂಡು ಬಂದೆ. ನೋಡ್ತಿದ್ದೀರಲ್ಲ, ಇದೇ ದೇವಸ್ಥಾನ. ತಾಯಿ ದರ್ಶನ ಪಡೆದೆ ಮನ್ಸಿಗೆ ತುಂಬಾ ನೆಮ್ಮದಿ ಅನಿಸ್ತು. ನಾನು ಎಷ್ಟೋ ಕಷ್ಟದ ಸಮಯದಲ್ಲಿ ಕೈ ಹಿಡ್ದಿರುವಂಥ ದೇವರುಗಳಲ್ಲಿ ಇದು ಕೂಡ ಒಂದು. ಇದು ಒಂಥರ ವಿಶೇಷವಾದ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷ ಎಳ್ನೀರಲ್ಲಿ ದೀಪ ಉರಿಯುತ್ತಂತೆ, ಬತ್ತಿ ಇಟ್ಟರೆ ಉರಿಯುತ್ತಂತೆ. ಬಟ್ ಇದನ್ನು ಡೀಟೇಲಾಗಿ ತಿಳ್ಕೊಂಡು ವೀಡಿಯೋ ಮಾಡ್ತೀನಿ. ಬಟ್ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅಲ್ಲಿ ಯಾರನ್ನಾದ್ರೂ ಕೇಳೋಣ ಅಂದರೆ ನನಗೆ ಸ್ವಲ್ಪ ಸಂಕೋಚದ ಸ್ವಭಾವ, ಅದಕ್ಕೆ ಕೇಳಲಿಲ್ಲ. ಈ ದೇವಸ್ಥಾನದಲ್ಲಿ ಎಳ್ನೀರಲ್ಲಿ ದೀಪ ಹಚ್ತಾರಂತೆ, ಯಾವ ಸಮಯದಲ್ಲಿ ಅಂತ ಗೊತ್ತಿಲ್ಲ. ಫ್ಯೂ ನೆಕ್ಸ್ಟ್ ಫ್ಯೂಚರ್ ಫುಲ್ ಡೀಟೇಲಾಗಿ ವೀಡಿಯೋ ಮಾಡ್ತೀನಿ. ಆ್ಯಂಡ್ ಈ ದೇವಸ್ಥಾನದ ಇನ್ನೊಂದು ಸ್ಪೆಷಲ್ ಅಂದರೆ, ಇಲ್ಲಿ ಕಾಣ್ತಿರೋ ಮರದಲ್ಲಿ ಯಾರಾದರೂ ಹರ್ಸ್ಕೊಂಡಿರೋರು ಒಂದು ಬಾಳೆಗೊನೆನ ತಂದು ನೇತಾಕ್ತಾರೆ. ಬಂದಂಥ ಭಕ್ತಾದಿಗಳು ಪೂಜೆ ಮುಗಿಸ್ಕೊಂಡು ಒಂದೊಂದು ಕಿತ್ಕೊಂಡು ತಿನ್ಕೊಂಡು ಹೋಗ್ತಾರೆ. ನಾನು ಕೂಡ ನನ್ನ ಮಗಳು ಹುಟ್ಟಿದ ಸಮಯದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದೆ, ಒಂದು ಬಾಳೆಗೊನೆನ ಕೊಟ್ಟಿದ್ದೆ. ಅಲ್ಲಿ ದೇ ನೇತಾಕ್ಬಿಡ್ತಾರೆ. ಯಾರು ಬೇಕೋ ಅವ್ರಿಗೆ ಇಷ್ಟ ಬಂದಷ್ಟು ತಗೊಂಡು ಹೋಗ್ಬೋದು. ಇಲ್ಲಿ ಅರಳಿಕಟ್ಟೆಗೆಲ್ಲ ಸುತ್ತಾಕಿ ಈ ಕಡೆ ನೋಡಿ, ದೇವಸ್ಥಾನದಲ್ಲಿ ಹರ್ಸ್ಕೊಂಡಿರೋರು ಅನ್ನ ಸಂತರ್ಪಣೆ ಮಾಡ್ಕೊಂಡಾಗ ಊಟ ಮಾಡೋದಕ್ಕೆ ಇದು ವ್ಯವಸ್ಥೆ ಮಾಡಿರುವಂಥದ್ದು. ದೇವಸ್ಥಾನದ ಹತ್ರ ಕೂತ್ಕೊಂಡೆ ಒಂದು ಐದು ನಿಮಿಷ ಸಮಾಧಾನ ಆಯಿತು. ತುಂಬ ದಿನದಿಂದ ಬರಬೇಕು ಅಂದ್ಕೊತಿದ್ದೆ, ಅದಕ್ಕೆ ಇವತ್ತು ಕಾಲ ಕೂಡಿ ಬಂತು.
ಸರಿ ನಡಿಯಪ್ಪ ಅಂತ ಹೇಳಿ ಸುಶನ್ ಜೊತೆಗೆ ಹೊರಟೆ. ಎಲ್ಲನೂ ವೀಡಿಯೋ ಮಾಡಿಕೊಂಡು ಮನೆಗೆ ಬಂದೆ. ಬಿರಿಯಾನಿ ಮಾಡಿದರು, ಬಿರಿಯಾನಿ ತಿಂದೆ. ಅನ್ಬೋದು ದೇವಸ್ಥಾನದಿಂದ ಬಂದು ಬಿರಿಯಾನಿ ತಿಂತಾರ ಅಂತ, ಏನೋ ನಮ್ಮ ಕಡೆ ಅವೆಲ್ಲ ನಡೆಯಲ್ಲ. ದೇವ್ರ ದರ್ಶನ ಮಾಡ್ಕೊಂಡು ಬಂದು ಶಿವ ಅಂದ್ಕೊಂಡು ತಿಂದ್ವಿ. ಈ ಕಡೆ ತಾತ ಮೊಮ್ಮಗಳು ಜುಗಲ್ ಬಂದು ನೋಡಿ ಏನು ಪೀಸಾಗಿ ಸೈಲೆಂಟಾಗಿ ಆಡ್ತಾವಳು ನೋಡಿ. ನನ್ನ ಹತ್ರ ಇದ್ದರೆ ಅದು ಹೆಂಗಾಯ್ತದೋ, ಸಿಕ್ಕಾಬಟ್ಟೆ ಟಾರ್ಚರ್ ಕೊಟ್ಟು ಮಡಗ್ಬಿಡ್ತಾಳೆ. ಇದನ್ನು ನನಗೆ ವೀಡಿಯೋ ಮಾಡಿಕೊಂಡೆ. ಸಂಜೆ ಆಯಿತು, ಅವ್ರ ಅಣ್ಣ ಬರೋ ಟೈಮ್ ಆಯಿತು.
ಅಪ್ಪು ಚಿಕ್ಕ, ಅಪ್ಪು ಚೋಟಿ ಮೋಟಿ.
ಅವ್ರ ಅಣ್ಣ ಬರೋ ಟೈಮ್ಗೆ ಸ್ಲಿಪ್ಪರ್ ಹಾಕೊಂಡು ರೆಡಿಯಾಗಿ ನಿಂತ್ಕೊಂಡು ಎಷ್ಟು ಚೆನ್ನಾಗಿ welcome ಮಾಡ್ಕೊತಾವಳೆ ನನ್ನ ಬಂಗಾರಿ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ.
ನನ್ನ ಮಗ ಸ್ಕೂಲ್ಗೆ ಮಾಸ್ಕ್ ಹಾಕೋ ಹೋಗಿದ್ದ ಅಂತ ಅವ್ನು ನೋಡ್ಬಿಟ್ಟು ಇವಳು ಇಸ್ಕೊಂಡು ಹಾಕೊಂಡವಳು ನೋಡಿ, ಎಷ್ಟು ಪೈಪೋಟಿ. ಅದೇನಕ್ಕೆ ಹಾಕ್ತಾರೆ ಅನ್ನೋ ನಾಲೆಡ್ಜ್ ಕೂಡ ಇವಳಿಗಿಲ್ಲ, ಆದರೂ ಅವ್ನು ಹಾಕೋನಲ್ಲ, ಇವಳಿಗೂ ಬೇಕು. ಆ್ಯಂಡ್ ಇವತ್ತು ನಮ್ಮ ಸಿಂಹನ್ ಬರ್ತಡೆ.
ಸಿಂಹ ಸಿಂಹನ್ happy birthday, happy birthday Simha. ಎಲ್ಲಿ ಸ್ವೀಟು? ಯಾರು ಟ್ರೀಟ್ ಕೊಡಿಸ್ಬೇಕು? ಸ್ವೀಟ್ ಎಲ್ಲ ಬೇಡ, ಬಿರಿಯಾನಿ ಅಥವಾ ಕಬಾಬು.
ನಾನು ಸ್ವಲ್ಪ ಆರಾಮಿರಲಿಲ್ಲ, ಒಂದು ಮೈಂಡ್ ರಿಫ್ರೆಶ್ಮೆಂಟಿಗೆ ಸಲುವಾಗಿ ಈ ಕಡೆ ಬಂದೆ ಹಳೆ ಮನೆ ಹತ್ರ. ಒಂದು ಹತ್ತು ಹದಿನೈದು ನಿಮಿಷ ಇದ್ದೋಗೋಣ ಅಂತ ಹೇಳಿ ಬಂದೆ. ಒಂದು ಹತ್ತು ನಿಮಿಷ ಕೂತ್ಕೊಂಡೆ, ಯಾಕೋ ಮತ್ತೆ ಮನೆಗೆ ಹೋಗ್ಬೇಕಂತ ಅನ್ನಿಸ್ತು. ಮತ್ತೆ ಮನೆ ಕಡೆ ಜಂಪು. ಈ ಕಡೆ ಹುಡುಗರು ಸೈಕಲ್ ಹೊಡಿತಾ ಸೈಕಲ್ ಹೊಡ್ಕೊಂಡು ಆಟ ಆಡ್ತಾಯಿದ್ರು. ಇವ್ರಿಗೀಗಲೇ ಸೈಕಲು.
ಏನ್ ನೋಡ್ನೆ ನೀನ್? ನೋಡ್ಮಾ ಅಂತ ಬಂದೆ. ಹೋಯ್ತಾ ಇದೆ ಕ ಲಕ್ಷ್ಮಮ್ಮ. ಯಪ್ಪ, ಮಿನಿ ಮಾರ್ಕೆಟ್, ಫಿಶ್ ಮಾರ್ಕೆಟ್, ಇದು ಫಿಶ್ ಮಾರ್ಕೆಟ್.
ಯಾಕೋ ಸಂಜೆ ಆಗ್ತಾ ಇದ್ದಂಗೆ ಹೆಲ್ತ್ ಫುಲ್ ಕೈ ಕೊಡ್ತು. ಅದಕ್ಕೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಸುಶನ್ ಜೊತೆ ಗಾಡಿ ಹತ್ತಿ ಹೊರಟೆ. ನಾನು ಹುಷಾರು ತಪ್ಪಿದ್ರೆ ಹೋಗೋದು ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಅಪ್ಪ. ಇಲ್ಲಿ twenty four into seven nurse ಅಂತೂ ಇದ್ದೇ ಇರ್ತಾರೆ. ಬಂದೆ, ಬಟ್ ನರ್ಸ್ ಇನ್ನೂ ಬಂದಿರಲಿಲ್ಲ, ನೈಟ್ ಡ್ಯೂಟಿ ನರ್ಸು. ವಾಪಸ್ ಮನೆಗೆ ಬಂದೆ.
ಫ್ರೆಂಡ್ಸ್, ಇವತ್ತು ನಮ್ಮ ಸಿಮ್ಮನ್ ಬರ್ತಡೆ.
ಹೇ ಕಡಿಪಟ್ನ ಕೊಟ್ರು.
ಕುಸ್ಕುಸಿನ ಅಣ್ಣ.
Happy birthday Simha,
Happy birthday Shima. ಶಿಮ್ಮಂಗ್ ತಿನ್ಸಪ್ಪ first.
happy
I ಇದ್ಯಾಕ?
happy birthday ನಮ್ ಸಿಮ್ಮನ್ ಬರ್ತಡೆ ತಡೆ ಹ್ಯಾಪಿ ಬರ್ತ್ಡೇ.
ಬರ್ತಡೆ ಸಿಂಹಣ್ಣನ್ ಬರ್ತಡೆ.
ಹುಲಿ ಹುಲಿ ಮಕ್ ಮಕ್ಕ ನೋಡ್ತಾ ಇದಂತೆ ಖುಷಿ.
ಅದ್ರ ಬಾಯಿಗಿಡಿಲ್ಲ.
ಏ ಅದಕ್ಕಿಡು ಫಸ್ಟ್, ಹುಲಿ ನೋಡ್ತಾ ತಿನ್ಸ್ಕೋ.
ನಿಂಗೆ ತಿನ್ಸಿ ಬಿಡು.
ತಮ್ಮ ಅಪರೂಪಕ್ಕೆ ವಿಡಿಯೋಗೆ ಸಿಗ್ತಿದೆ ನೋಡಿ. ಹ್ಮ್
ಅಲ್ಲೇ ಫೋಟೋ ತೆಗಿಯಕ್ಕೆ ಅಷ್ಟೇ ಕನಕ.
ಹ್ಮ್ ಸಿಂಹ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಒಳ್ಳೇದ್ ಮಾಡ್ಲಿ. ಒಂಬತ್ತನೇ ಕ್ಲಾಸನ್ನು ಹತ್ತನೇ ಕ್ಲಾಸನ್ನು ಯಶಸ್ವಿಯಾಗಿ ಪಾಸ್ ಮಾಡು. ಕುಚಿಕು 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 ನೀನು ಚಡ್ಡಿ ದೋಸ್ತಿ ಕಣೋ ಕುಚಿಕು. ಕ್ರೀಮ್ ಆಗೋಯ್ತು ಅಂತ ನಮ್ಮ ಸಿಂಹ ಅವರು ಸೈಡ್ಗೆ ಇರ್ತಾರೆ. ಈಗ ಶಿವ ಅವರು ಜೀವಕ್ಕಿನ್ನ ಜಾಸ್ತಿ ಕಣೋ ಕುಚಿಕು.
ಕೈಗೆ ಕ್ರೀಮ್ ಆಯ್ತದೆ ಅಂದ್ಬಿಟ್ಟು ನೋಡಿ ಫ್ರೆಂಡ್, ಅಕ್ಕ ಚಿಮ್ಸದಲ್ಲಿ ತಿನ್ನಿಸ್ತಾ ಇದೆ.
ಬಿಳಿದಾಕು.
ವಾ,
ಏ,
ನೋಡಿ ಫ್ರೆಂಡ್ಸ್, ಅಂತೋಣ ಸಿಂಹನ್ಗೆ ಹಾರ ಹಾಕವ್ರೆ, ಮಣಿ ಹಾರ. ಓ ಸಿಂಹ ಜೈ ಸಿಂಹಣನ್ ಬರ್ತಡೇ, ಹ್ಯಾಪಿ ಬರ್ತಡೇ.
ನಮ್ ಸಿಂ ಬರ್ತಡೆ, ನಮ್ ಸಿಂಹನ್ ಬರ್ತಡೆ ಇಲ್ಲ.
ಸಿಂಹ ಪೋಸ್ಟ್ ಕೊಡಪ್ಪ.
ಸಾಹಸ ಸಿಂಹ.
ಸಿಂಹ ಬಂದು ನಮ್ಮ ಮನೆ ಪಕ್ಕದ ಹುಡುಗ ಆ್ಯಂಡ್ ನಮ್ಮ ನನ್ನ ತಮ್ಮನ ಫ್ರೆಂಡು. ಫ್ರೆಂಡ್ಶಿಪ್ಗೆ ವಯಸ್ಸಿಲ್ಲಪ್ಪ, ಇವನಿನ್ನ ಚಿಕ್ಕವನು.
ಮಾಮಂಗೆ. ಏ, ಅಲ್ಲಿ ನೋಡ್ರ.
ಐ ವಾ ಎಲ್ಲ ಸಿಂಹ ಸಿಂಹ.
ಸಿಂಹ ಸಿಂಹ ಸಿಂಹ.
ಸಿಂಹಂಗೆ ಬರ್ಲಿ ಜೋರಾದ ಚಪ್ಪಾಳೆ.
ಹೀಗಿತ್ತು ನಮ್ಮ ಸಿಂಹನ ಹುಟ್ಟುಹಬ್ಬದ ಸಂಭ್ರಮ. ದಯವಿಟ್ಟು ಇದಕ್ಕೊಂದು ಕಮೆಂಟ್ ಬರಲೇಬೇಕು. ಮತ್ತೆ ಇನ್ನು ಕೇಕ್ ಕಟಿಂಗ್ ಆದಮೇಲೆ ಹಾಸ್ಪಿಟಲ್ಗೆ ಹೋಗಿ ಬರೋಣ ಅಂತ ಹೊರಟೆ. ಅಷ್ಟೊತ್ತಿಗೆ ಸಿಸ್ಟ್ರು ಬಂದಿದ್ದರು. ಹೋಗಿ ಇಂಜೆಕ್ಷನ್ ಕೊಟ್ಟರು, ಇಂಜೆಕ್ಷನ್ ಹಾಕಿಸ್ಕೊಂಡು ಟ್ಯಾಬ್ಲೆಟ್ಸ್ ಕೊಟ್ಟರು. ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಫ್ರೀ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ತಗೊಂಡು ಬಂದೆ. ಇದಾಗಿತ್ತು ನನ್ನ ಮಂಗಳವಾರ ಹಾಗೂ ಬುಧವಾರದ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ನಿಮ್ಮ ಮುಂದೆ ಹೊಸ ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾರೆ. ವೀಡಿಯೋಸ್ನ ಎಲ್ಲರೂ ನೋಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬಾಯ್ ಬಾಯ್, ಮತ್ತೆ ಸಿಗೋಣ.